PFI ನಿಷೇಧ ಆಗದೆ ಕೇಂದ್ರ ಸರ್ಕಾರ ಗೆಜೆಟೆಡ್ ಆದೇಶವನ್ನ ಕೂಡ ಹೊರಡಿಸಿದೆ. ಈಗ ನ್ಯಾಯಾಧೀಕರಣಕ್ಕೂ ವರದಿ ಸಲ್ಲಿಸುತ್ತೆ. ಹಾಗಾದ್ರೆ ನೆಕ್ಸ್ಟ್ ಏನು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದಕ್ಕೆ ಉತ್ತರವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈಗ ಸದ್ಯ PFI ban ಆಗಿದೆ, ಮುಂದೇನು? 2017ರಲ್ಲೇ PFI ನಿಷೇಧಕ್ಕೆ NIA ವರದಿಯನ್ನ ನೀಡಿರುತ್ತೆ. ಇವತ್ತು ಅಧಿಕೃತವಾಗಿ PFI ನಿಷೇಧಕ್ಕೆ ಒಳಗಾಗಿದೆ. ಕೇಂದ್ರ ಸರ್ಕಾರ PFI ಅನ್ನ ನಿಷೇಧ ಮಾಡಿದೆ. ಮತ್ತೆ PFI ಹೆಸರಲ್ಲಿ ಯಾವುದೇ ಚಟುವಟಿಕೆಯನ್ನ ನಡೆಸೋ ಹಾಗಿಲ್ಲ. ಸೊ ಯಾವುದೇ ರೀತಿಯಾದಂತಹ ಸಭೆ, ಸಮಾರಂಭ, ಕಾರ್ಯಕ್ರಮಗಳು ಏನೇ ಇದ್ರು ಇನ್ನು ಮುಂದೆ PFI ಸಂಘಟನೆಯ ಕಾರ್ಯಗಳನ್ನ 15 ದಿನದಲ್ಲಿ ಅದನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕಾಗುತ್ತೆ. PFI ಕಚೇರಿಗಳ ಎಲ್ಲ ಆಸ್ತಿಯ ವಿವರವನ್ನ ಸರ್ಕಾರಕ್ಕೆ PFI ಸಂಘಟನೆಯವರು ಕೊಡಬೇಕು. ಚರಾಸ್ತಿಗಳಿದ್ರೆ, ಬಟ್ಟೆ, ಹಾಸಿಗೆ, ಪಾತ್ರೆ, ಇತರೆ ಏನೇ ಇದ್ರೂ ಕೂಡ PFI ಸಂಘಟನೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಲೆಕ್ಕವನ್ನ ಸರ್ಕಾರ ಕೊಡಬೇಕಾಗುತ್ತೆ. ಸ್ಥಿರಾಸ್ತಿಗಳಿದ್ರೆ
ಬಿಸ್ನೆಸ್ ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಹೋದ್ರೆ ಬಿಸ್ನೆಸ್ ಪ್ಲಾನ್ ಕೊಡಿ ಅಂತ ಅವ್ರು ಕೇಳ್ತಾರೆ. ಬಿಸ್ನೆಸ್ ಪ್ಲಾನ್ ಮಾಡೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಅಂದ್ರೆ ಕಟ್ಟಡ, ಕಂಪ್ಯೂಟರ್, ಇತರೆ ಯಾವುದೇ ಇದ್ರೂ ಕೂಡ ಅದರ ಲೆಕ್ಕವನ್ನ ಸರ್ಕಾರಕ್ಕೆ ಕೊಡಬೇಕು. ಸಂಘಟನೆಯ ಎಲ್ಲಾ ದಾಖಲೆಗಳನ್ನ ಪೊಲೀಸರಿಗೆ ಸಂಘಟನೆಯವರು ತಿಳಿಸ್ಬೇಕು. 15ರಿಂದ 30 ದಿನದಲ್ಲಿ ಮಾಹಿತಿಯನ್ನ ಏನಾದ್ರೂ ನೀಡದೆ ಹೋದ್ರೆ ಆ ಸಂಪೂರ್ಣ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಾಗತ್ತೆ. PFI ಹೆಸರಲ್ಲಿ ಮತ್ತೆ ಕೆಲಸ ಕಾರ್ಯ ಮಾಡಿದ್ರೆ ಅಂಥವರ ವಿರುದ್ಧ ಕಾನೂನಾತ್ಮಕ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. UAPA ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಅವರನ್ನ ಬಂಧಿಸುವಂತಹ ಅವಕಾಶ ಇದೆ. ಸೊ ಕೇಂದ್ರದ MFA ಅಧಿಸೂಚನೆ UAPA section 4ರ ಅಡಿ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಆರೋಪ ಸಾಬೀತಾದ್ರೆ ಗರಿಷ್ಠ 2 ವರ್ಷಗಳ ಕಾಲ ಅವರಿಗೆ ಜೈಲು ಶಿಕ್ಷೆಯನ್ನ ವಿಧಿಸಬಹುದು ಅಥವಾ ದಂಡವನ್ನ ಕೂಡ ಹಾಕುವಂತಹ ಒಂದು ಅಧಿಕಾರ ಸರ್ಕಾರಕ್ಕಿರತ್ತೆ. ಸೊ ಈ ಎಲ್ಲಾ ಕಾರ್ಯಗಳು ಒಂದೊಂದಾಗಿ ನಡ್ತಾ ಹೋಗುತ್ತೆ. ಇನ್ನು.